ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೈವವಿಶ್ವಾಸಿ ಮಕ್ಕಳೇ, ಎಷ್ಟು ಜನರು ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ? ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ಎಷ್ಟು ಜನರು ಎಷ್ಟು ಜನರು ಪ್ರತಿದಿನ ವಿಡಿಯೋಸ್ ನೋಡ್ತಾ ಇದ್ರಿ, ತುಂಬ ಸಂತೋಷ. ಮತ್ತು Calvary ವಾಗ್ದಾನ ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರಾ ಪ್ರಿಯರೇ, ವಾಕ್ಯ ಓದ್ಕೊಂಡಿದ್ದೀರಾ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು ಒಂದು ಮೂರನೇ ಅಧ್ಯಾಯ ನಾಲ್ಕನೇ ವಚನ, ನಿನ್ನ ಜೀವವನ್ನು ನಾಶನದಿಂದ ತಪ್ಪಿಸುವವನು. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ನಿನ್ನ ಜೀವನವನ್ನು ನಾಶನದಿಂದ ತಪ್ಪಿಸುವವನು ಎಂಬುದಾಗಿ ದಾವೀದ ಭಕ್ತರು ಹೇಳ್ತಿದ್ದಾರೆ ಪ್ರಿಯರೇ. ನಮ್ಮ ಜೀವನವನ್ನು ನಾಶನಕ್ಕೆ ಹೋಗುವಂತ ಪರಿಸ್ಥಿತಿಲಿ ಇದ್ರೂ ದೇವರು ಅವುಗಳಿಂದ ತಪ್ಪಿಸುವಂತರಾಗಿದ್ದಾರೆ ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಆಮೇನ್ ಪ್ರಿಯರೇ. ನಮ್ಮ ಜೀವಿತದಲ್ಲಿ ನಾವು ನಾಶ ಹೋಗುವಂತ ಪ್ರತಿಯೊಂದು ಸಮಸ್ಯೆಗಳು, ರೋಗಗಳು, ಕುಟುಂಬದಲ್ಲಿ ಅನೇಕ ರೀತಿಯಾಗಿ ನಮಗೆ ಎದುರಾಗುವಂತ ಪ್ರತಿಯೊಂದು ಸಂದರ್ಭದಲ್ಲಿ ನಾವು ಭಯ ಪಡ್ತಾ ಇರ್ತೀವಿ ಪ್ರಿಯರೇ. ಆದ್ರೆ ಮುಂಜಾನೆ ಸಮಯ ದೇವ್ರು ನಮಗೆ ಅದ್ಭುತ ರೀತಿಯಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ನಮ್ಮ ನಿಮ್ಮ ಜೀವನ ನಾಶನವಾಗಿ ಗುರಿಯಾಗುವಂತ ಪರಿಸ್ಥಿತಿ ನಮ್ಮ ಜೀವನ ಇದ್ದಾಗ ದೇವರು ನಾಶನಕ್ಕೆ ಒಳಗಾಗಿ ಹೋಗದಂತೆ ದೇವರು ನಮ್ಮನ್ನು ನಿಮ್ಮನ್ನು ಆತನು ಆ ನಾಶನದಿಂದ ತಪ್ಪಿಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಅವು ಯಾವ್ಯಾವ ವಿಷಯಗಳಾಗಿರ್ಬೋದು, ರೋಗ, ಸಮಸ್ಯೆ, ಕುಟುಂಬ ವಿಷಯದಲ್ಲಿ, ಆರ್ಥಿಕ ವಿಷಯಗಳಲ್ಲಿ, ಕೋರ್ಟ್ ಕೇಸ್ ವಿಷಯಗಳಲ್ಲಿ, ಯಾವ್ಯಾವ ವಿಷಯದಲ್ಲಿ ನಮ್ಮ ಜೀವಿತ ಕುಗ್ಗಿ ಹೋಗಿದ್ದಾರೆ ಹಾಗೆ ನಾಶನ ಜೀವಿತದಲ್ಲಿ ಬಿದ್ದು ಹೋದ ಹಾಗೆ ನಮ್ಮ ಜೀವಿತನು ನರಳಿ ನರಳಿ ಕುಗ್ಗಿ ಹೋಗಿಂಥ ಪರಿಸ್ಥಿತಿಯಲ್ಲಿ ನಾವು ಜೀವಿಸ್ತಾ ಇದ್ರು ಪ್ರಿಯರೇ. ದೇವರು ನಮ್ಮ ಕುಗ್ಗುವಂಥ ಪರಿಸ್ಥಿತಿಗಳು, ನಾವು ನಾಶನಂಥ ಸ್ಥಿತಿಗತಿಗಳು ಎಲ್ಲವನ್ನು ದೇವರು ಮುಂಜಾನೆ ಸಮಯದಲ್ಲಿ ತಪ್ಪಿಸುವವರಾಗಿದ್ದಾರೆ ಪ್ರಿಯರೇ. ದಾವೀದ ಭಕ್ತರು ಸ್ಪಷ್ಟವಾಗಿ ಹೇಳ್ತಿದ್ದಾರೆ ಪ್ರಿಯರೇ, ಆತ ನಿನ್ನ ಪ್ರೀತಿ ಕೃಪೆ ಎಂಬ ಕಿರೀಟದಿಂದ ನಿನ್ನನ್ನು ಶೃಂಗರಿಸುವವನಾಗಿದ್ದಾನೆ ಎಂಬುದಾಗಿ. ಆತನ ಪ್ರೀತಿ, ಆತನ ಕೃಪೆ, ಆತನ ಆಶೀರ್ವಾದಗಳಿಂದ ದೇವರು ನಮ್ಮನ್ನೇನ್ ಮಾಡ್ತಾರಂತೆ, ಆತನ ಬಲಪಡಿಸ್ತಾರಂತೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಎಷ್ಟು ಜನರು ಯಾವ ವಿಷಯದಲ್ಲಿ ನೀವು ಚಿಂತಿಸ್ತಾ ಇದ್ರು, ಭಯ ಪಡ್ತಾ ಇದ್ರು ಪ್ರಿಯರೇ. ಅದ್ರ ಮುಂಜಾನೆ ಸಮಯ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಡು ಪ್ರಿಯರೇ. ನಮ್ಮ ನಿಮ್ಮ ಜೀವನದಲ್ಲಿ ಎದುರಾಗುವಂತ ಪ್ರತಿಯೊಂದು ನಾಶದ ಸಮಸ್ಯೆಗಳು ದೇವರು ಮುಂಜಾನೆ ಸಮಯದಲ್ಲಿ ತಪ್ಪಿಸ್ತಿದ್ರು ಪ್ರಿಯರೇ, ಬಿಡುಗಡೆ ಕೊಡ್ತಿದ್ರು ಪ್ರಿಯರೇ. ನಮ್ಮ ಜೀವನದಲ್ಲಿ ಆತನ ಆಶೀರ್ವಾದಗಳನ್ನು ಬರ ಮಾಡ್ತಿದ್ರು ಪ್ರಿಯರೇ. ಪ್ರಿಯರೇ, ಒಂದು ಉದಾಹರಣೆ ನೋಡ್ಬೇಕಾದ್ರೆ ಪ್ರಿಯರೇ, ಹನ್ನೆರಡು ವರ್ಷದಿಂದ ಒಂದು ರಕ್ತ ಹರಿಯುವ ಕುಸುಮ ರೋಗದಲ್ಲಿ ಇದ್ದಂಥ ಒಬ್ಬ ಸ್ತ್ರೀ ಹೆಣ್ಮಗಳ ಜೀವಿತದಲ್ಲಿ ನೋಡ್ಬೇಕಾದ್ರೆ ಪ್ರಿಯರೇ, ಅವಳು ನನ್ನ ಜೀವನ ಇಷ್ಟೇ, ನಾನು ಇದ್ದಿದ್ದನ್ನೆಲ್ಲ ನಾನು ಕಳ್ಕೊಂಡಿದ್ದೀನಿ ಎಂಬುದಾಗಿ ಅವಳು ನರ್ ನರಳ್ತಾ ಇದ್ದಾಗ, ದುಃಖಿಸ್ತಾ ಇದ್ದಾಗ ಅವಳು ಏನು ಮಾಡಿದ್ರು, ನನ್ನ ಜೀವನ ನಾಶನವಾಗಿ ಹೋಗ್ತಿದೆ ಅಂತೇಳಿ ಅವಳು ಭಯ ಪಡ್ತಿದ್ದಳು. ಆಕಸ್ಮಿಕವಾಗಿ ದೇವರ ಸಂದೇಶನ ಕೇಳಿ ನನ್ನ ದೇವರನ್ನು ಮುಟ್ಟಬೇಕು, ನನ್ನ ದೇವರನ್ನು ನೋಡಬೇಕು ಎಂಬುದಾಗಿ ಅಂದ್ಕೊಂಡು ವಿಶ್ವಾಸದಿಂದ ದೇವರು ಉಡುಪನ್ನು ಮುಟ್ಟಿದಾಗ ಪ್ರಿಯರೇ, ಅವಳ ಅವಳ ಜೀವನದಲ್ಲಿದ್ದಂಥ ರೋಗವು ಭಯಂಕರವಾದ ಅವಳ ನಾಶನವಾದಂಥ ಜೀವನ ತಿರುಗಿ ಏನಾಯಿತು, ದೇವರು ಸಂಪೂರ್ಣವಾಗಿ ತಪ್ಪಿಸಿದರೆ ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ಪ್ರಿಯ, ನಮ್ಮ ನಿಮ್ಮ ಜೀವಿತದಲ್ಲಿ ಅಂಥ ಭಯಂಕರವಾದ ಪರಿಸ್ಥಿತಿಗಳು ನಮಗೆ ಎಷ್ಟೇ ಎದುರಾಗಲಿ ಪ್ರಿಯರೇ, ಆದರೆ ಭಯ ಪಡಬೇಡ್ದು. ಯಾಕಂದ್ರೆ ನಾವು ದೇವ್ರ ಮೇಲೆ ಆಧಾರವಾಗಿದ್ದು, ನಂಬಿಕೆ ಇದ್ದು ನಾವು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಮುಂಜಾನೆ ಸಮಯದಲ್ಲಿ ದೇವ್ರು ನಮಗೆ ವಾಗ್ದಾನ ಮಾಡಿದ್ದಾರೆ. ದೇವರು ನಮ್ಮ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ನಾಶನಕ್ಕೆ ಹೋಗುವಂಥ, ನಮ್ಮ ಜೀವಿತದಲ್ಲಿ ಎದುರಾಗುವಂಥ ಪ್ರತಿಯೊಂದು ಸಮಸ್ಯೆಗಳಿಂದ ದೇವರು ತಪ್ಪಿಸ್ತಾ ಇದ್ದಾರೆ ಎಂಬುದಾಗಿ ಈ ವಾಗ್ದಾನವು ನಿಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶೀರ್ವಾದಕರವಾಗಿ, ಸಮೃದ್ಧಿಕರವಾಗಿ ದೇವರು ಮಾರ್ಪಡಿಸುವಂತರಾಗಿದ್ದಾರೆ ಪ್ರಿಯರೇ. ಆಮೇನ್. ಎಲ್ಲರ ಕಣ್ಣುಗಳ ಮುಚ್ಕೊಳ್ಳಿ ಪ್ರಿಯರೇ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಸಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ಕೇಳ್ತಾರಪ್ಪ, ಅವ್ರ ಜೀವಿತದಲ್ಲಿ ತಂದೆ ಈ ವಾಗ್ದಾನ ಆಶೀರ್ವಾದಕರವಾಗಿ ತಂದೆ ನಿನ್ನ ಮಾರ್ಪಡಿಸ್ತಿದೆಪ್ಪ ತಂದೆ. ದೇವರು ನಿಮ್ಮ ಜೀವನ ನಾಶನದಿಂದ ತಪ್ಪಿಸುವೇನೆಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿದ ಪ್ರಭು. ಯಾವ ವಿಷಯದಲ್ಲಿ ನಮ್ಮ ಜೀವನ ಎಷ್ಟೇ ನಮ್ಮ ಜೀವನ ಎಲ್ಲವನ್ನು ನಾಶವಾಗಿ ಹೋಗ್ತದೆ ಎಂಬುದಾಗಿ ಎಷ್ಟು ಜನ ಭಯದಲ್ಲಿದ್ದಾರೆ ಪ್ರಭಾ. ಅವರ ಜೀವಿತದಲ್ಲಿದ್ದಂತೆ ಎಲ್ಲವನ್ನು ಭಯದಿಂದ ಬಿಡುಗಡೆ ಮಾಡ್ತಾ ಇದೆಯಪ್ಪ. ಈ ಮುಂಜಾನೆ ಸಮಯ ಅವರಿಗೆ ಎದುರಾಗುವಂಥ ಪ್ರತಿಯೊಂದು ಸಮಸ್ಯೆಯಿಂದ ಬಿಡುಗಡೆ ಮಾಡ್ತಾ ಇದೆಯಪ್ಪ. ಅವರ ಜೀವನ ನಾಶದಿಂದ ತಪ್ಪಿಸಿದೆ ಎಂಬುದಾಗಿ ತಂದೆ ವಾಗ್ದಾನ ಮೂಲಕವಾಗಿ ಮಾತಾಡಿದ್ರು ಪ್ರಭಾ. ಎಷ್ಟು ಜನರು ತಂದೆ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಪ್ರಾರ್ಥನೆ ರಿಕ್ವೆಸ್ಟ್ಗಳು ತಿಳಿಯಪಡಿಸಿದರು ಪ್ರಭಾ. ಪ್ರತಿಯೊಬ್ಬರ ಜೀವಿತದಲ್ಲಿ ಅಪ್ಪ ನಿನ್ನನ್ನು ಅವರ ಜೀವಿತದಲ್ಲಿ ಎಲ್ಲ ಆಶೀರ್ವಾದ ವರಗಳನ್ನು ತುಂಬಿಸು ಪ್ರಭಾ. ತಂದೆ ದೇವರೇ, ಮುಂಜಾನೆ ಸಮಯ ಎಷ್ಟು ಜನ ನಂಬ್ತಾ ಇದ್ರು ಪ್ರಭಾ, ದೇವರು ನನ್ನ ಜೀವಿತದಲ್ಲಿ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನನ್ನ ಜೀವಿತದಲ್ಲಿ ನೆರವೇರಿಸುವಂತ ದೇವರಾಗಿದ್ದಾರೆ ಎಂಬುದಾಗಿ ನಂಬಿದಂತ ಮಕ್ಕಳ ಜೀವಿತದಲ್ಲಿ ತಂದೆ ನೀನು ಆಶೀರ್ವಾದ ಬಾಗಿಲು ತೆರಲ್ಪಡುವಂತ ದೇವರಪ್ಪ. ತಂದೆ ಮುಂಜಾನೆ ಸಮಯ ನಿಮ್ಗೆ ಒಳ್ಳೆ ಸಮಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಯೇಸಯ್ಯ. ಮುಂಜಾನೆ ಸಮಯ ತಂದೆ ನೀವು ವಾಗ್ದಾನ ಮಾಡಿದಿರಪ್ಪ, ನಾನು ನಿಮ್ಮನ್ನು ಎಲ್ಲಾ ನಾಶನದಿಂದ ನಾನು ತಪ್ಪಿಸ್ತೀನಿ ಎಂಬುದಾಗಿ ಪ್ರಭಾ. ತಂದೆ ದೇವ್ರಿಗೆ ವಾಗ್ದಾನ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ಪ್ರಭಾ, ನಮಗೆ ಎದುರಾಗುವಂತ ಪ್ರಭಾ ಎಲ್ಲ ಸಮಸ್ಯೆಗಳಿಂದ ಪ್ರಭಾ ನೀನು ತಪ್ಪಿಸ್ತಿದೆಯಪ್ಪ, ನಿನ್ಗೆ ಸ್ತೋತ್ರ. ತಂದೆ ದೇವ್ರ ಮುಂಜಾನೆ ಸಮಯ ತಂದೆ ನಾವು ಪ್ರಾರ್ಥನೆ ಮಾಡ್ಕೊಳ್ಳುವಂತೆ ಅಪ್ಪ, ನಿನಗೆ ಸ್ತುತಿಸುವಂತೆ, ನಿನ್ಗೆ ಕೊಂಡಾಡುವಂತೆ ಅಪ್ಪ, ನಿನಗೆ ಒಳ್ಳೆ ಸಮಯ ಕೊಟ್ಟಿದ್ದಕ್ಕಾಗಿ ನಾಮ ಸ್ತೋತ್ರವಾಗಲಿ ತಂದೆ. ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಮತ್ತು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಕೇಳಿದ್ರು ತುಂಬ ಸಂತೋಷ. ಮತ್ತು ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ, ನಿಮ್ಮ ಬಂಧು ಬಳಗ, ನಿಮ್ಮ ಸ್ನೇಹಿತರಿಗೆ. ಮತ್ತು ಇನ್ನು ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ಈ ಮುಂಜಾನೆ ಬರುವ ದೇವರ ವಾಗ್ದಾನ ಕೇಳಿ ದೇವರು ಕೊಡುವಂಥ ಆಶೀರ್ವಾದವನ್ನು ಎಲ್ಲರೂ ಹೊಂದ್ಕೊಳ್ಳಿ ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.